ನಮಸ್ತೆ ಸ್ನೇಹಿತರೆ, ನಾನು ದರ್ಶನ್ ಗೌಡ ಬೆಕ್ನಳ್ಳಿ. ಏನು ಕಾಂಗ್ರೆಸ್ ಪಕ್ಷ ಹಾಸನ ಜಿಲ್ಲೆಯಲ್ಲಿ ಜನಕಲ್ಯಾಣ ಸಮಾವೇಶ ಮಾಡ್ತು. ಈ ಜನಕಲ್ಯಾಣ ಸಮಾವೇಶ ಹಾಸನ ಜಿಲ್ಲೆಯಲ್ಲಿ ನಡೆಯುತ್ತದೆ ಅಂತ ಅಂದಾಗಲೇ ಹಾಸನದ ಜಿಲ್ಲೆಯ ಜನ ಭಾಳ ಕಾತರದಿಂದ ಮತ್ತು ನಿರೀಕ್ಷೆಯಿಂದ ಕಾಯ್ತಾಯಿದ್ರು. ಏನಕ್ಕೆ ಅಂದರೆ ನಮ್ಮ ಹಾಸನ ಜಿಲ್ಲೆಗೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು, ಉಪಮುಖ್ಯಮಂತ್ರಿಗಳಾದ dkshivakumar ಅವರು, ಹಾಗೆ ಅವರ ಸಚಿವ ಸಂಪುಟ ಪೂರ್ತಿ ನಮ್ಮ ಹಾಸನ ಜಿಲ್ಲೆಗೆ ಬರ್ತಾ ಇದೆ. ನಮ್ಮ ಹಾಸನ ಜಿಲ್ಲೆಗೆ ಏನಾದರೂ ಅಭಿವೃದ್ಧಿಗೆ ವಿಶೇಷ ಅನುದಾನ ಘೋಷಣೆ ಮಾಡ್ತಾರೆ. ಕಡಿಮೆ ಅಂದರೂ ಸುಮಾರು ಒಂದು 5,000 ಕೋಟಿನಾದರೂ ಒಂದು ಅನುದಾನ ಘೋಷಣೆ ಮಾಡ್ತಾರೆ ಅಂತ ಭಾಳ ನಿರೀಕ್ಷೆಯಿಂದ ಹಾಸನದ ಜಿಲ್ಲೆಯ ಜನ ಕಾತರದಿಂದ ಕಾಯ್ತಾಯಿದ್ರು. ಆದರೆ ಈ ಜನ ಕಲ್ಯಾಣ ಸಮಾವೇಶದಲ್ಲಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು, ಉಪಮುಖ್ಯಮಂತ್ರಿಗಳಾದ dkshivakumar ಅವರು ಯಾವುದೇ ಅನುದಾನ ಘೋಷಣೆ ಮಾಡಿಲ್ಲ ನಮ್ಮ ಹಾಸನ ಜಿಲ್ಲೆಗೆ. ಬರೀ ವಿರೋಧ ಪಕ್ಷಗಳನ್ನು ಟೀಕೆ ಮಾಡುವುದು, ದೇವೇಗೌಡರ ಕುಟುಂಬವನ್ನು ಬೈಯುವುದು, ನರೇಂದ್ರ ಮೋದಿಯವರನ್ನು ಬೈಯುವುದು, BJP ಪಕ್ಷವನ್ನು ಬೈಯುವುದಕ್ಕೆ ಮಾತ್ರ ಇವರು ಜನಕಲ್ಯಾಣ ಸಮಾವೇಶವನ್ನು ಉಪಯೋಗಿಸ್ಕೊಂಡಿದ್ದಾರೆ. ಜನರ ಏನು ನಮ್ಮ ಹಾಸನ ಜಿಲ್ಲೆಯ ಜನಗಳ ನಿರೀಕ್ಷೆಗೆ ಹುಸಿ ಮಾಡಿ ಇವತ್ತು ಚೊಂಬು ಕೊಟ್ಟು ಸಿದ್ದರಾಮಯ್ಯ ಮತ್ತು dkshivakumar ಅವರು ಹೋಗಿದ್ದಾರೆ. ಇವತ್ತೇನು ನಮ್ಮ ಹಾಸನ ಜಿಲ್ಲೆಯ ರೈತಾಪಿ ವರ್ಗ, ಆಲೂಗೆಡ್ಡೆ ಬೆಳೆಗಾರರಾಗಿರ್ಬೋದು, ತೆಂಗು ಬೆಳೆಗಾರರಾಗಿರ್ಬೋದು, ಕಾಫಿ ಬೆಳೆಗಾರರಾಗಿರ್ಬೋದು, ಭತ್ತ ಬೆಳೆಗಾರರಾಗಿರ್ಬೋದು, ಬಹಳ ನಿರೀಕ್ಷೆಗಳನ್ನು ಇಟ್ಕೊಂಡಿದ್ರು. ಏನಾದರೂ ನಮಗೊಂದು ವಿಶೇಷ ಅನುದಾನ ಘೋಷಣೆ ಮಾಡುತ್ತೆ ಈ ರಾಜ್ಯ ಸರ್ಕಾರ, ಇವತ್ತು ಪೂರ್ತಿ ರಾಜ್ಯ ಸರ್ಕಾರನೇ ನಮ್ಮ ಜಿಲ್ಲೆಗೆ ಬಂದಿದೆ ಅಂತ ಕಾತರದಿಂದ ಕಾಯ್ತಾಯಿದ್ರು. ಆದರೆ ಆ ನಿರೀಕ್ಷೆಗಳನ್ನೆಲ್ಲ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಪಕ್ಷ ಹುಸಿ ಮಾಡಿ ಬರೀ ಟೀಕೆ ಮತ್ತು ಸುಳ್ಳು ಭಾಷಣಗಳನ್ನು ಮಾಡೋದರ ಮೂಲಕ ಒಂದು ಸಮಾವೇಶವನ್ನು ಅಂತ್ಯ ಮಾಡಿ ಹೋಗಿದೆ. ಸ್ನೇಹಿತರೆ, ಇವತ್ತು ನಿರುದ್ಯೋಗ ಯುವಕರು ಕಾತರದಿಂದ ಕಾಯ್ತಾಯಿದ್ರು, ನಮ್ಮ ಹಾಸನ ಜಿಲ್ಲೆಗೆ ರಾಜ್ಯ ಸರ್ಕಾರ ಬರ್ತಿದೆ, ನಮ್ಮ ಕೈ ಹಿಡಿಯುತ್ತೆ ಅಂತ ಭಾಳ ನಿರೀಕ್ಷೆಯಿಂದ ಕಾಯ್ತಿದ್ರು. ಈ ನಿರೀಕ್ಷೆಗಳನ್ನು ಸಹ ಹುಸಿ ಮಾಡಿ ಹೋಗಿದೆ ಈ ರಾಜ್ಯ ಸರ್ಕಾರ. ಸ್ನೇಹಿತರೆ, ನಮ್ಮ ಹಾಸನ ಜಿಲ್ಲೆಯಲ್ಲಿ 7 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಇವತ್ತು ಸರ್ಕಾರದಿಂದ ಒಂದು ನಯಾ ಪೈಸೆ ಅನುದಾನ ಬರ್ತಾ ಇಲ್ಲ. ಇವತ್ತೇನು 7 ವಿಧಾನಸಭಾ ಕ್ಷೇತ್ರಗಳಲ್ಲಿ ಶಾಸಕರು ಗೆದ್ದಿದ್ದಾರೆ, ಭಾಳ ಕಣ್ಣೀರಾಗ್ತಿದ್ದಾರೆ ಅವರು. ಯಾಕಪ್ಪ ನಾವು ಗೆದ್ವಿ ಅಂತ ಅನ್ನಿಸ್ತಿದೆ. ಯಾಕೆಂದರೆ ಅವ್ರಿಗೆ ರಸ್ತೆಗಳ ಗುಂಡಿ ಮುಚ್ಚೋದಕ್ಕೆ ಅನುದಾನ ಇಲ್ಲ. 1 ಕಿಲೋಮೀಟ್ರ್ ರಸ್ತೆಯನ್ನು ಈ ಶಾಸಕರುಗಳಿಗೆ ಮಾಡೋಕ್ಕಾಗ್ತಿಲ್ಲ. ಯಾಕೆ ಅಂದರೆ ರಾಜ್ಯ ಸರ್ಕಾರ ಒಂದು ನಯಾ ಪೈಸೆಯನ್ನು ಸಹ ಕೊಡ್ತಾ ಇಲ್ಲ ಇವರುಗಳಿಗೆ. ಮತ್ತು ಇನ್ನೊಂದು ಹೇಳ್ತಾರೆ, ಏನು dkshivakumar ಅವರು ಮತ್ತು ಸಿದ್ದರಾಮಯ್ಯ ಅವರು ಮುಂದಿನ ವಿಧಾನಸಭೆ ಚುನಾವಣೆ ಅಂದರೆ 2028ರ ವಿಧಾನಸಭಾ ಚುನಾವಣೆಯಲ್ಲಿ 7 ವಿಧಾನಸಭಾ ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸಿ ಕಳಿಸ್ಬೇಕಂತೆ. ಏನಕ್ಕೆ ಸ್ವಾಮಿ ನಿಮ್ಮ 7 ವಿಧಾನಸಭಾ ಕ್ಷೇತ್ರಗಳಲ್ಲಿ ನಿಮ್ಮ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸಿ ಕಳಿಸ್ಬೇಕು?
ಈ ಹಿಂದೆನೂ ಕಾಂಗ್ರೆಸ್ ಪಕ್ಷ ಕೊಡುಗೆ ಹಾಸನ ಜಿಲ್ಲೆಗೆ ಸೊನ್ನೆ. ಇವತ್ತು ನಾವು ನಿರೀಕ್ಷೆ ಇಟ್ಕೊಂಡಿದ್ವಿ, ಆ ನಿರೀಕ್ಷೆನೂ ಹುಸಿ ಮಾಡಿ ಹೋಗಿದ್ರಿ. ಮತ್ತು ಯಾವ ಸಾಧನೆಗೆ ನಿಮ್ಮನ್ನು ನಾವು ಹಾಸನ ಜಿಲ್ಲೆಯಲ್ಲಿ 7 ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸಿ ಕಳಿಸ್ಬೇಕು. ಇಲ್ಲಿ JDS ಪಕ್ಷ ಮತ್ತು BJP ಪಕ್ಷದಾದರೂ ಒಂದು ಗುರುತುಗಳಿದ್ದಾವೆ, ಒಂದು ಅಭಿವೃದ್ಧಿ ಕಾರ್ಯಗಳಿದ್ದಾವೆ. ಕಾಂಗ್ರೆಸ್ ಪಕ್ಷದ್ದು ಶೂನ್ಯ. ಮತ್ತು ಇವತ್ತು ನಾವು ನಿರೀಕ್ಷೆಗಳು ಇಟ್ಕೊಂಡಿದ್ವಿ, ಆ ನಿರೀಕ್ಷೆಗಳನ್ನೆಲ್ಲ ಹುಸಿ ಮಾಡಿ ನಮ್ಮ ಜಿಲ್ಲೆಯ ಜನತೆಗೆ ಚೊಂಬು ಕೊಟ್ಟು ನೀವು ಹೋಗಿದ್ರ. ಸ್ನೇಹಿತರೆ, ಈ ಹಾಸನ ಜಿಲ್ಲೆಯಲ್ಲಿ ಜನಕಲ್ಯಾಣ ಸಮಾವೇಶ ನಡೀತಲ್ಲ, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳು ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು ಸ್ನೇಹಿತರೆ.